ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್ ಭಟ್. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. ಇದು ನವೆಂಬರ್ ತಿಂಗಳು. ಕರ್ನಾಟಕದ ರಾಜಕಾರಣದಲ್ಲಿ ನಡೆಯುತ್ತಿರುವ ಚರ್ಚೆ ಈ ಒಂದು ನವೆಂಬರ್ ತಿಂಗಳಿನಲ್ಲಿ ನಡೆಯಲಿದೆ ಎನ್ನುವ ಕ್ರಾಂತಿಯ ಕುರಿತು. ಇದು ಕ್ರಾಂತಿನ, ಭ್ರಮೇನ, ನಿಜವಾದ ಕ್ರಾಂತಿ ಆಗತ್ತಾ, ಕ್ರಾಂತಿ ಅಂದರೆ ಏನು, ಈ ಬಗ್ಗೆ ಹೀಗೆ ಅಂತ ಹೇಳೋದು ಕಷ್ಟ. ಆದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ, ಸರ್ಕಾರದ ಒಳಗಡೆ ಬಹಳ ಸ್ಪಷ್ಟವಾಗಿ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟುಕೊಡ್ಬೇಕಾ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಾ? ಈ ವಿಚಾರದಲ್ಲಿ ಎರಡು ಗುಂಪುಗಳು ಕಾಂಗ್ರೆಸ್ ಪಕ್ಷದಲ್ಲಿ ಕಾಣುತ್ತೆ. ಒಂದು ದೊಡ್ಡ ಗುಂಪು ಸಿದ್ದರಾಮಯ್ಯನವ್ರ ಜೊತೆ ಇದೆ, ಇನ್ನೊಂದು ಗುಂಪು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಇದೆ. ಇದು ಸಹಜ. ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಇದು ವಿಶೇಷ ಅಲ್ಲ, ಇದು ನಡೀತಾನೆ ಇರುತ್ತೆ. ಕುರ್ಚಿಗಾಗಿ ಕಿತ್ತಾಟ ಸಹಜ. ಆದರೆ ಇದು ಪ್ರತಿಪಕ್ಷಗಳ ಮೇಲೆ ಯಾವ ಪರಿಣಾಮ ಬೀರಿದೆ ಅನ್ನೋದು ಭಾಳ ಮುಖ್ಯವಾದ್ದು. ಈ ನವೆಂಬರ್ ಕ್ರಾಂತಿ ಅನ್ನುವ ಕುರಿತು ಅನ್ನೋ ಏನು ಹೇಳಲಾಗ್ತದೆ, ಇದ್ರ ಬಗ್ಗೆ ಆಡಳಿತ ಪಕ್ಷಕ್ಕಿಂತ ಪ್ರತಿಪಕ್ಷಗಳು ಈ ಬಗ್ಗೆ ತಲೆ ಕೆಡಿಸ್ಕೊಂಡಂತೆ ಕಾಣ್ತವೆ. ಈ ವಿಚಾರದಲ್ಲೂ ಕೂಡ ಪ್ರತಿಪಕ್ಷಗಳಾದ BJP ಮತ್ತು JDS ಈ ಎರಡೂ ಪಕ್ಷದಲ್ಲಿ ವಿಭಿನ್ನವಾದ ಅಭಿಪ್ರಾಯಗಳಿದೆ. BJPಯ ಒಳಗಡೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಇಷ್ಟಪಡುವ, ಬಯಸುವ ಒಂದು ಗುಂಪಿದೆ. ಹಾಗೆಯೇ ಒಂದು ಪ್ರಬಲವಾದ ಗುಂಪು ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗಬೇಕು ಅನ್ನೋದರಲ್ಲಿದೆ. ಆದರೆ JDS ಪರಿಸ್ಥಿತಿ ವಿಭಿನ್ನವಾಗಿದೆ. ಮೊದಲು JDS ಬಗ್ಗೆ ಬರ್ತೀನಿ. ಭಾಳ ಮಹತ್ತರವಾದ ಒಂದು ಹೇಳಿಕೆಯನ್ನು ಕೇಂದ್ರ ಸಚಿವರು ಆಗಿರುವ JDS ವರಿಷ್ಠ ನಾಯಕ HD Kumaraswamy ಅವರು ನೀಡಿದ್ದಾರೆ. ಅದೇನು ಆ ಹೇಳಿಕೆಯನ್ನು ನಾವು ವಿಶ್ಲೇಷಣೆ ಮಾಡೋದಕ್ಕೆ ಟ್ರೈ ಮಾಡೋಣ. ಸಿದ್ದರಾಮಯ್ಯನವರನ್ನು ಇಳಿಸುವುದು ಸುಲಭ ಅಲ್ಲ, ಇಳಿಸೋಕ್ಕಾಗದೇ ಇಲ್ಲ. ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರೆ. ಈ ಮಾತನ್ನು ಹೇಳಿದವರು HD Kumaraswamy ಅವರು. ಈ ಮಾತನ್ನು ನಾವು ಹೇಗೆ ಸ್ವೀಕರಿಸಬೇಕು? ಈ ಮಾತಿನ ಅರ್ಥ ಏನು?
ಬಿಟ್ವೀನ್ the lines ಏನಿದೆ ಇದರಲ್ಲಿ? ಯಾಕೆಂದರೆ ರಾಜಕಾರಣ ಅನ್ನೋದಿದೆಯಲ್ಲ, ಅದು ನೇರವಾಗಿ ನೋಡೋ ಹಾಗಿರಲ್ಲ. ರಾಜಕಾರಣಕ್ಕೆ ಹಲವು ರೀತಿಯ ಬಣ್ಣಗಳಿರ್ತವೆ. ಅದರಂತೆ ರಾಜಕಾರಣಿಗಳ ನಡುವೆ ಒಳ ಒಪ್ಪಂದ ಇರುತ್ತೆ, ಸ್ನೇಹ ಇರುತ್ತೆ, ಬಂಧ ಇರುತ್ತೆ, ವ್ಯವಹಾರ ಇರುತ್ತೆ. ಅದು ಆಯಾಯ ಕಾಲಘಟ್ಟಕ್ಕೆ ಬದಲಾಗ್ತಾ ಹೋಗುತ್ತೆ. ಆದರೆ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಮಾತ್ರ ಪಕ್ಷನಿಷ್ಠೆ ಮತ್ತು ನಾಯಕ ನಿಷ್ಠೆ ಇಟ್ಟುಕೊಂಡು ಜಗಳ ಆಡ್ತಾರೆ, ಬಡ್ದಾಡ್ತಾರೆ. ಇಲೆಕ್ಷನ್ನಲ್ಲೂ ಬಡ್ದಾಡ್ತಾರೆ, ಎಲೆಕ್ಷನ್ ಮುಗಿದ ಮೇಲೂ ಬಡ್ದಾಡ್ತಾರೆ, ಪರಸ್ಪರ ದ್ವೇಷಿಗಳಾಗಿ ಬದುಕ್ತಾರೆ. ಆದರೆ ರಾಜಕಾರಣಿಗಳ ನಡುವೆ ದ್ವೇಷ ಇರಲ್ಲ. ಶಾಸಕರಾದವರು, ಮಂತ್ರಿಗಳಾಗುವವರು, ಮಂತ್ರಿಗಳಾದವರು, ಬೇರೆ ಬೇರೆ ಪಕ್ಷಗಳ ನಾಯಕರು, ಅವರ ನಡುವೆ ವೈಯಕ್ತಿಕ ದ್ವೇಷನೂ ಇರಲ್ಲ, ವೈಯಕ್ತಿಕ ಸಂಬಂಧ ಸಂಪರ್ಕ ಎಲ್ಲ ಇರುತ್ತೆ. ಆದ್ದರಿಂದ ಅವರ ಹೇಳಿಕೆಯನ್ನು ಈ ಹಿನ್ನೆಲೆಯಲ್ಲಿ ನೋಡಬೇಕು. ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಈಗ HD ಕುಮಾರಸ್ವಾಮಿಯವರು ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಒಬ್ಬರನ್ನು ಆಯ್ಕೆ ಮಾಡ್ಕೋಬೇಕು ಅಂದರೆ ಅವರು ಯಾರನ್ನ ಆಯ್ಕೆ ಮಾಡ್ಕೋತಾರೆ? ಈ ಪ್ರಶ್ನೆಗೆ ಉತ್ತರ ಅವರು ಈಗ ನಾ ರೆಫರ್ ಮಾಡಿದಂಥ ಹೇಳಿಕೆಯಲ್ಲಿದೆ. ಸೊ DK Shivakumar ಅವರೇನಿದ್ದಾರೆ, ಅವರು ಒಕ್ಕಲಿಗರ ಸಾಮ್ರಾಜ್ಯದ ಸಾಮ್ರಾಟರ ಆಗೋದಕ್ಕೆ ಹೊರಟ್ರೆ ಅದರ ಮೊದಲ ಪೆಟ್ಟು ಬೀಳುವುದು ದೇವೇಗೌಡ ಕುಟುಂಬಕ್ಕೆ. ಅವರ ಕುಟುಂಬ ಸಾಮ್ರಾಜ್ಯ ಏನಿದೆ, ಒಕ್ಕಲಿಗರ ಸಾಮ್ರಾಜ್ಯ ಏನಿದೆ, ಅದು ಕುಸಿಯುತ್ತೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ DK Shivakumar ಮುಖ್ಯಮಂತ್ರಿ ಆಗುವುದನ್ನು HD Kumaraswamy ಬಯಸುವುದಿಲ್ಲ, ಒಪ್ಪೋದಿಲ್ಲ. ಸಾಧ್ಯ ಆದರೆ ಅದೇನಾದರೂ ಆಗದಿದ್ದರೆ ತಪ್ಪಿಸೋದಕ್ಕೆ ಟ್ರೈ ಮಾಡ್ತಾರೆ ಅವರು. ಸೊ ಈ ಹಿನ್ನೆಲೆಯಲ್ಲಿ ನೋಡಿದರೆ ಅವರು ನೀಡಿದ ಹೇಳಿಕೆ, ಸಿದ್ದರಾಮಯ್ಯನವರು ನಮಗೆ ಗೊತ್ತು, ನಮ್ಮ ಪಕ್ಷದಲ್ಲಿದ್ದವರು, ಅವ್ರನ್ನ ಇಳಿಸೋಕ್ಕಾಗಲ್ಲ. ಈ ಹೇಳಿಕೆ ಅವರ ಬಯಕೆಯೇ ವಾಸ್ತವವೇ? ಒಂದು, ಅದು ಅವರ ಬಯಕೆ. ಸಿದ್ದರಾಮಯ್ಯನವರು 5 ವರ್ಷ ಕಂಟಿನ್ಯೂ ಆಗಬೇಕು ಅನ್ನುವ ಅವರ ತಮ್ಮ ಬಯಕೆಯನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗುವವರೆಗೆ ಒಕ್ಕಲಿಗ ಸಾಮ್ರಾಜ್ಯ ತಮಗೆ ಸೇಫ್ ಆಗಿರುತ್ತೆ, ತಾವು ಚಕ್ರಾಧಿಪತಿಗಳಾಗಿ ಸಾಮ್ರಾಟರಾಗಿ ಕಂಟಿನ್ಯೂ ಆಗಬಹುದು. ಹಾಗೆಯೇ ತಮ್ಮ ಆದಮೇಲೆ ತಮ್ಮ ಮಗನಿಗೆ ಪಟ್ಟ ಕಟ್ಕೊಡ್ಬಹುದು. ಆದರೆ DK Shivakumar ಒಂದು ಸಲ ಪಟ್ಟ ಬಂದರೆ ಆಗ ಇವರ ಒಕ್ಕಲಿಗ ಸಾಮ್ರಾಜ್ಯದ ಪ್ರತಿಯೊಂದು ಇಟ್ಟಿಗೆ ಕೂಡ ಅಲುಗಾಡೋದಕ್ಕೆ ಪ್ರಾರಂಭ ಆಗುತ್ತೆ. ನಂತರ ಆ ಸಾಮ್ರಾಜ್ಯವನ್ನು ಕಟ್ಟುವುದು ಕಷ್ಟದಾಯಕ. DK Shivakumar ಹೇಗೆ ಅಂತಂದರೆ, is a politically ಅವ್ರ ಹತ್ರ ಎಲ್ಲವೂ ಇದೆ. ಆದ್ದರಿಂದ ಮುಖ್ಯಮಂತ್ರಿ ಸ್ಥಾನ ಬಂತು ಅಂದರೆ ಅವ್ರನ್ನ ಅಲುಗಸ ಸಾಧ್ಯ ಆಗಲ್ಲ. ಆದ್ದರಿಂದ ಈ ವಿಚಾರ HD ಕುಮಾರಸ್ವಾಮಿಗಳು ಬಹಳ ಕಾಲದಿಂದ ಕಾಡ್ತಾ ಇದ್ದಂತೆ ಇದೆ.
ಹೀಗಾಗಿ ಅವರು ಮೊನ್ನೆ ಮೊದಲ ಬಾರಿಗೆ ಈ ಒಂದು ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ, ಅದು ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ. ಸೊ ಆದರೆ BJPಯ ಒಳಗಡೆ ನಾಯಕರು ಭಾಳ ಕುತೂಹಲಕರವಾಗಿದೆ ನೋಡಿ. ಒಕ್ಕಲಿಗ ಚಕ್ರಾಧಿಪತಿ ಸನ್ಮಾನ್ಯ DK Shivakumar ಹೀಗೆ ಹೇಳ್ತಾರೆ, ಹಾಗಿದ್ರೆ BJP ಒಳಗಿರುವ ಒಕ್ಕಲಿಗರ ನಾಯಕರು ಏನೇನಂತಾರೆ ಅದನ್ನು ನಾನು ನೋಡೋಣ. ಸಾಮ್ರಾಟ್ ಅಶೋಕ ಅಂತ ಕರೆಸಿಕೊಳ್ಳುವ ಸಾಮ್ರಾಟ ಅಲ್ಲ, ಅವರು ಪಾಳೆಗಾರರು ಅಲ್ಲ, ಪಾಪ ಪೋರ್ ಫೆಲೋ ಆರ್ ಅಶೋಕ್ ಅವರು BJPಯ ಹಿರಿಯ ನಾಯಕರು, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರು. ಅವರು ಕಳೆದ 6-8 ತಿಂಗಳಿಂದ ಒಂದೇ ಮಾತನ್ನು ಹೇಳ್ತಿದ್ದಾರೆ. ಮೊದಲು ಸೆಪ್ಟೆಂಬರ್ ಅಂದರು, ಅಕ್ಟೋಬರ್ ಅಂದರು, ನವಂಬರ್ ಅಂದರೆ ಏನದು? ಸೊ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಆಗುತ್ತೆ, ಸೊ ಸನ್ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಬದಲಾಯಿತು, ಆಯಿತು ಆಯಿತು ಆಯಿತು. ಇದು ಏನಾಗಿದ್ದರೆ ಇದು ಕೂಡ ಸನ್ಮಾನ್ಯ ಅಶೋಕ್ ಅವರ ಬಯಕೆಯ ವಾಸ್ತವ. ಅದು ವಾಸ್ತವ ಅಲ್ಲ ಅನ್ನುವ ಪರಿಸ್ಥಿತಿ ಈಗ ನಿರ್ಮಾಣ ಆಗಿ ಹೋಗಿದೆ. ಅಂದರೆ ಇದು ಅವರ ಬಯಕೆ. ಭಾಳ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಗೊತ್ತಾ, ಯಾವುದೋ ಒಂದು ಹೇಳಿಕೆ ನೀಡುವಾಗ, ಬೇರೆಯವ್ರ ಬಗ್ಗೆ ಹೇಳುವಾಗ ನಾವು ನಮ್ಮ ಆಸೆ ಏನಿದೆ, ನಮ್ಮ ಬಯಕೆ ಏನಿದೆ ಅದನ್ನ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಾವು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವಿ. That is a human tendency, human tendency. ಅದನ್ನು ನೀವು ಸೂಕ್ಷ್ಮವಾಗಿ ಸೈಕಲಾಜಿಕಲಿ ನೋಡಿದಾಗ ಗೊತ್ತಾಗ್ತದೆ ಅವ್ರ ಮನಸ್ಸು ಹೀಗೆ ಕೆಲಸ ಮಾಡ್ತಾ ಇದೆ, ಹೀಗಾಗಿ ಹೇಳ್ತಿದ್ದಾರೆ. ಸೊ ಆರ್ ಅಶೋಕ್ ಅವರು ಸತತವಾಗಿ ಸತತವಾಗಿ ಹೇಳ್ತಾ ಬಂದರು. ಇದೇ ರೀತಿ ಅಶ್ವಥ್ ನಾರಾಯಣ ಅವರ ಮಾತು ಹೀಗೆ ಇತ್ತು. ಆಯಿತಾ? ಅದಾದ ಮೇಲೆ ತುಮಕೂರಿನ ಗ್ರಾಮಾಂತರ BJP ಶಾಸಕರು ಸುರೇಶ್ ಗೌಡರು ಅವರು ಕೂಡ, ಇವರಂದರೆ ಹಳೇ ಮೈಸೂರು ಪ್ರದೇಶದ ಒಕ್ಕಲಿಗ ನಾಯಕರುಗಳು ಏನಿದ್ದಾರೆ ಅವರು DK Shivakumar ಅವರು ಮುಖ್ಯಮಂತ್ರಿ ಆಗುವುದನ್ನು ಇಷ್ಟಪಡ್ತಾರೆ, ಬಯಸ್ತಾರೆ. ಯಾಕೆ? ಒಂದು, ಅವರಿಗೆ ಈ ಒಕ್ಕಲಿಗ ಸಾಮ್ರಾಜ್ಯ ಸಂಪೂರ್ಣವಾಗಿ ಕುಮಾರಸ್ವಾಮಿಯವರ ನಿಯಂತ್ರಣದಲ್ಲಿರೋದು ಬೇಕಾಗಿಲ್ಲ ಅವರಿಗೆ. ಎಂದಿದ್ರೂ ಥ್ರೆಟ್ ಅವರಿಗೆ. DK Shivakumar ಅಲ್ಲ, ಬೇರೆ ಪಕ್ಷದವರು, ಅವ್ರಿಗೆ ಥ್ರೆಟ್ ಆಗಲ್ಲ. ಆದರೆ ಮಿತ್ರ ಪಕ್ಷದ HD Kumaraswamy, Modi Amit Shah ಅವರಿಗೆ ಹತ್ತಿರ ಇರುವ ಕುಮಾರಸ್ವಾಮಿ ಅವರು ಒಕ್ಕಲಿಗರ ಸಾಮ್ರಾಜ್ಯ ಅವರ ಕೈಯಲ್ಲಿ ಇರುವವರೆಗೆ, ಅವರ ಪ್ರಾಬಲ್ಯ ಇರುವವರೆಗೆ, BJP ಒಳಗಿರುವ ಒಕ್ಕಲಿಗರ ನಾಯಕರೇನಿದ್ದಾರೆ ಅವರ ಶಕ್ತಿ ಕುಂತ ಹೋಗುತ್ತೆ, ಅವರು ದುರ್ಬಲರಾಗ್ತಾರೆ. ಆದರೆ ಕಾಂಗ್ರೆಸ್ನ ಒಕ್ಕಲಿಗ ನಾಯಕರೊಬ್ಬರು ಚೀಫ್ ಮಿನಿಸ್ಟರ್ ಆದರೆ ಅವ್ರನ್ನ ಫೈಟ್ ಮಾಡೋದಕ್ಕೆ ತಮಗೆ ಶಕ್ತಿ ಬರುತ್ತೆ. ಆಗ ಸನ್ಮಾನ್ಯ HD Kumaraswamy ಅವರು ಎಲ್ಲೂ ಇರಲ್ಲ. DK Shivakumar ಮುಖ್ಯಮಂತ್ರಿ ಆದ ತಕ್ಷಣದಿಂದ ಅವರ ಸಾಮ್ರಾಜ್ಯ ಕುಸಿದು ಹೋಗುತ್ತೆ, ಅವರು ದುರ್ಬಲರಾಗ್ತಾರೆ. ಅಂಥ ಸಿಚುವೇಶನ್ನಲ್ಲಿ BJP high command JDS ಜೊತೆಗಿನ ಸಂಬಂಧದ ಬಗ್ಗೆ ಕೂಡ ಪುನರ್ವಿಮರ್ಶೆ ಮಾಡ್ಬೋದು. ಯಾಕೆಂದರೆ JDS ಮತ್ತು BJPಯ ಮೈತ್ರಿ ಆದ ಮೇಲೆ ಬಹಳಷ್ಟು ಸಫರ್ ಆದವರು BJP ಒಳಗಿರುವ ಒಕ್ಕಲಿಗ ನಾಯಕರು. ಯಾಕೆಂದರೆ ಅವರು ಡಮ್ಮಿ ಆಗ್ತಾಯಿದ್ದಾರೆ, ದಿನದಿಂದ ದಿನಕ್ಕೆ ಡಮ್ಮಿ ಆಗ್ತಿದ್ದಾರೆ. ಈಗ ಲೇಟೆಸ್ಟಾಗಿ ರಾಜ್ಯ BJP ನಾಯಕರ ಬಗ್ಗೆ ಸ್ವಲ್ಪ ಅತೃಪ್ತಿ ಇದ್ದಂಥ ಅಮಿತ್ ಶಾ HD Kumaraswamy ಅವರ ಜೊತೆ ಸುದೀರ್ಘವಾದ ಚರ್ಚೆಯನ್ನು ಮಾಡಿದರು. ಅದಾದ ಮೇಲೆ ಕುಮಾರಸ್ವಾಮಿ ರಾಜ್ಯ ಪ್ರವಾಸಕ್ಕೂ ಬಂದರು, ಇದು ಎಲ್ಲ ಕಾರ್ಯಚಟುವಟಿಕೆಯನ್ನು ಸ್ಟಾರ್ಟ್ ಮಾಡಿದರು. ಸೊ ಆಗ ಅಸ್ತಿತ್ವದ ಪ್ರಶ್ನೆ ಬಂದಿದ್ದು BJP ಒಳಗಿನ ಒಕ್ಕಲಿಗರ ನಾಯಕರು, what to do next. ಈ ಸಿಚುವೇಶನ್ನಲ್ಲಿ ಅಮಿತ್ ಶಾ ಅವರ ಸೂಚನೆಯ ಮೇರೆಗೆ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಸಕ್ರಿಯರಾಗಲು ಹೊರಟ ಕುಮಾರಣ್ಣವರು ಈ ಹೇಳಿಕೆಯನ್ನು ನೀಡಿದ್ದು ಯಾವ ಯಾವ ಸಂದೇಶವನ್ನು ಕೊಡುತ್ತೆ? ಸಿದ್ದರಾಮಯ್ಯನವರು ಇನ್ನೂ 5 ವರ್ಷ ಅದನ್ನು ಪೂರ್ಣ ಅವಧಿಗೆ ಆಗಿರ್ತಾರೆ, ಅವರನ್ನು ಅಲುಗಿಸೋಕೆ ಸಾಧ್ಯ ಇಲ್ಲ, ಯಾಕೆಂದರೆ ನನಗೆ ಗೊತ್ತು ಅವರು ನಮ್ಮ ಪಕ್ಷದಲ್ಲಿದ್ದವರು. ಈ ಹೇಳಿಕೆಯ ಮೂಲಕ ಅವರು ಯಾವ ಸಂದೇಶವನ್ನು ಕೊಡ್ತಿದ್ದಾರೆ? ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, not DK Shivakumar ಅನ್ನುವುದು ಅವರ ಮಾತಿನ ಮತಿತಾರ್ಥವೇ. ಬಹುಮಟ್ಟಿಗೆ ಹೌದು ಅಂತ ಅನ್ಸುತ್ತೆ. ಅಂದರೆ ಒಂದು ಕಡೆಯಿಂದ ಸಿದ್ದರಾಮಯ್ಯನವರ ಸರ್ಕಾರವನ್ನು ಸ್ಟ್ರೆಂಥನ್ ಮಾಡುವುದು ಅಂದರೆ ಶಾಸಕರನ್ನು ಕಳಿಸಿಯೋ ಇನ್ನೊಂದು ಮಾಡಿ ಅಲ್ಲ, ಹೇಳಿಕೆಯ ಮೂಲಕ ಇರುವ ಒಂದು ಸರ್ಕಾರವನ್ನು ಬಲಗೊಳಿಸುವುದು, ಬಲಿಷ್ಠಗೊಳಿಸುವಂಥದ್ದು. ಆ ಕೆಲಸವನ್ನು ಕುಮಾರಸ್ವಾಮಿ ಮಾಡಿದಂತೆ ಕಾಣುತ್ತೆ. ಸೊ ಅದರಿಂದ ಈ ಬೆಳವಣಿಗೆಯಲ್ಲಿ ನಿಜವಾದ ಲಾಭ ಆಗುವುದು ಸಿದ್ದರಾಮಯ್ಯನವರಿಗೆ. ಯಾಕೆಂದರೆ ಸಿದ್ದರಾಮಯ್ಯನವರ ಈ ಬದಲಾವಣೆ ಕ್ರಾಂತಿಯ ಮಾತು ಸಾವಕಾಶವಾಗಿ ಮರೆಯಾಗ್ತಾ ಇದೆ. Congress high command is not taking it seriously and simply they send a message to the state Congress leadership. Look, ನೀವು ಇದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ನಿಮ್ಮ ಕೆಲಸ ಮಾಡಿ. What next we will decide, not you. ನಿಮ್ಮ ಹೇಳಿಕೆಗಳ ಮೂಲಕ ರಾಜಕಾರಣ ನಡೆಯಲ್ಲ. ರಾಜಕಾರಣ ನಡೆಯೋದು ನಾವೇನು ಮಾಡ್ತೀವಿ, ನಾವೇನು ಹೇಳ್ತೀವಿ ಅದರ ಮೂಲಕ. ಆದ್ದರಿಂದ ಈ ಅಧಿಕಾರ ಹಂಚಿಕೆಯ ಸೂತ್ರ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಮಾತಾಡ್ಕೊಳ್ಳೋದು. ಈ ಸಂದೇಶ ದೆಹಲಿಯಿಂದ ಕಾಂಗ್ರೆಸ್ ವರಿಷ್ಠರಿಂದ ಬಂದ ಮೇಲೆ DK Shivakumar ಸ್ವಲ್ಪ 28ರ ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ. ನೀವು ಗಮನಿಸಿರ್ಬೋದು, 2-3 ದಿನದಿಂದ ಅವ್ರು ಹೇಳಿದ ಮಾತು. ಸೊ ನವೆಂಬರ್ ಕ್ರಾಂತಿನೂ ಇಲ್ಲ, ಡಿಸೆಂಬರ್ ಕ್ರಾಂತಿನೂ ಇಲ್ಲ, ಜನವರಿ ಕ್ರಾಂತಿನೂ ಇಲ್ಲ. ಕ್ರಾಂತಿ ಇರುವುದು 2028. ಏನೇ ಮಾತಿನ ಅರ್ಥ? ಸೊ ಕ್ರಾಂತಿ ಅನ್ನುವುದು, ಈ ನವೆಂಬರ್ ಕ್ರಾಂತಿ ಅನ್ನುವುದು ಅಧಿಕಾರ ಹಸ್ತಾಂತರದ ಸಂಕೇತವಾಗಿದ್ದರೆ, ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಅದರ ಅರ್ಥದಲ್ಲಿ ನೋಡಿದರೆ, ಸೊ ಅಧಿಕಾರ ಹಸ್ತಾಂತರ ಅನ್ನೋದು 2028ರವರೆಗೆ ಇರಲ್ಲ. 2028ರಲ್ಲಿ ಕ್ರಾಂತಿ ಆಗಿಯೇ ಆಗುತ್ತೆ ಅಂದರೆ, 2028ರ ಕ್ರಾಂತಿ ಅನ್ನೋದನ್ನು ಏನು ಅನ್ನೋದನ್ನು ಡಿ ಕೆ ಶಿವಕುಮಾರ್ ವಿವರಿಸ್ತಾರೆ. 28ರ ಕ್ರಾಂತಿ ಏನು ಅಂತಂದರೆ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋದು. ಅಷ್ಟೇ ಅಲ್ಲ, ಅವರ ಮಾತಿನ ಮತಿತಾರ್ಥ ಏನು ಅಂದರೆ, ಆಗ ನಾನು ಮುಖ್ಯಮಂತ್ರಿ ಆಗ್ತೀನಿ, ಆಗ ನನಗೆ ಚಾಲೆಂಜ್ ಮಾಡೋರಿರಲ್ಲ, ಆಗ ಸಿದ್ದರಾಮಯ್ಯನವರು ಕೂಡ ನನ್ನ ಜೊತೆಗೆ ನಿಲ್ತಾರೆ. ಆದ್ದರಿಂದ ಅವರು 28ಕ್ಕೆ ಕಾಯ್ತಾ ಇರ್ಬೋದು. ಸೊ 28ಕ್ಕೆ ಅವರು ಕಾದು ಇಲೆಕ್ಷನ್ ಏನಾಗುತ್ತೆ, ಇನ್ನೊಂದು ಏನಾಗುತ್ತೆ ಡಿಫ್ರೆಂಟ್. ಸೊ ಯಾವುದೇ ರಾಜಕಾರಣ ಹೀಗೆ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣಕ್ಕೆ ಯಾವುದೇ ವ್ಯಾಖ್ಯೆಗಳಿಲ್ಲ. ರಾಜಕಾರಣದಲ್ಲಿ ಭವಿಷ್ಯ ಅನ್ನೋದು ಇರಲ್ಲ. ವರ್ತಮಾನ ಅಷ್ಟೇ ಸತ್ಯ ರಾಜಕಾರಣದಲ್ಲಿ. ಅದು ಬದಲಾಗ್ತಾ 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 ಹೋಗುತ್ತೆ. ಸೊ ಅದರಿಂದ ಸ್ಪಷ್ಟವಾಗಿ ಅನಿಸೋದೇನಿದೆ ಅಂದರೆ, ಪ್ರತಿಪಕ್ಷಗಳು JDS and BJP ಈ ಎರಡೂ ಪಕ್ಷಗಳು ಕೂಡ ಕಾಂಗ್ರೆಸ್ ರಾಜಕಾರಣದ ಪ್ರಭಾವಲಯದೊಳಗೆ ಸಿಕ್ಕಾಕೊಂಡು ಅವರೇ ಡಿವೈಡ್ ಆಗಿದ್ದಾರೆ. ಸೊ ಕೆಲವರು ಸಿದ್ದರಾಮಯ್ಯನ ಪರವಾಗಿ ನಿಂತಿದ್ದಾರೆ, ಕೆಲವರು ಡಿ ಕೆ ಶಿವಕುಮಾರ್ ಪರವಾಗಿ ನಿಂತಿದ್ದಾರೆ. ಸೊ ಪಕ್ಷಗಳು ಬೇರೆ ಬೇರೆ ಅಷ್ಟೇ. ಆದ್ದರಿಂದ ಸಿದ್ದರಾಮಯ್ಯನವರಿಗೆ ಈಗ ಭಾಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ಸಿದ್ದರಾಮಯ್ಯನವರಿಗೆ ಈಗ ಸನ್ಮಾನ್ಯ HD ಕುಮಾರಸ್ವಾಮಿಯವರ ಬೆಂಬಲ ಸಿಕ್ಕಂತಾಗಿದೆಯಾ? ಈಗ ಇಬ್ಬರಿಗೂ ಕೂಡ ಸನ್ಮಾನ್ಯ DK Shivakumar ಏನಿದ್ದಾರೆ ಅವರು ಈ ಇಬ್ಬರಿಗೂ, ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಮತ್ತು HD Kumaraswamy ಅವರಿಗೂ ಒಂದು ಥ್ರೆಟ್ ಇದ್ದ ಹಾಗೆ ಅಂತ, ಚಾಲೆಂಜ್, ಥ್ರೆಟ್ ಅಂತ ಚಾಲೆಂಜ್. DK Shivakumar ಅವರ ಸವಾಲೇನಿದೆ, ಮುಖ್ಯಮಂತ್ರಿಯಾಗುವ ಅವರ ಇಚ್ಛೆ ಏನಿದೆ, ಆಸೆ ಏನಿದೆ, ಅದರ ದಿಸೆಯಲ್ಲಿ ಅವರು ಏನೇನು ಯತ್ನ ನಡೆಸ್ತಾರೆ ಅದೇನಿದೆ, ಅದರ ನೇರವಾಗಿ ಪರಿಣಾಮ ಬೀರುವುದು ಇಬ್ಬರ ಮೇಲೆ. ಅದು HD Kumaraswamy ಮತ್ತು ಸಿದ್ದರಾಮಯ್ಯ. ಹಾಗಿದ್ದರೆ ಇವರಿಬ್ಬರ ನಡುವೆ ಹಳೆಯ ವೈಮನಸ್ಸು ಮರೆತಿದೆಯಾ? ಇಬ್ಬರು ಕೂಡ ತಮ್ಮ ರಾಜಕೀಯ ಲಾಭಕ್ಕಾಗಿ ಒಂದಾಗ್ತಾ ಇದ್ದಾರೆ.
ಈ ಬಗ್ಗೆ ಈಗಲೇ ಹೇಳುವುದು ಕಷ್ಟ. ಆದರೆ ಆ ದಿಸೆಯಲ್ಲಿ ಒಂದು ಸಂಕೇತ ಸಿಗ್ತದೆ. ರಾಜಕಾರಣದಲ್ಲಿ ಯಾವಾಗಲೂ ಕೂಡ ಕಾಯಮಾದ ವೈರಿಯಾಗಲಿ ಕಾಯಮಾದ ಸ್ನೇಹಿತರಾಗಿ ಇರಲ್ಲ. ಸ್ನೇಹ ವೈರತ್ವ ಎರಡೂ ಕೂಡ ಆಯಾ ಕಾಲದಲ್ಲಿ ಬದಲಾಗ್ತಾ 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 ಹೋಗುತ್ತೆ. ಹಾಗಿದ್ರೆ ಇಬ್ಬರು ಹತ್ತಿರ ಬಂದಿದ್ದಾರಾ? ಈ ಪ್ರಶ್ನೆ ಉತ್ತರ ಸಿಗೋದಕ್ಕೆ ಇನ್ನೊಂದು ಸ್ವಲ್ಪ ಕಾಲ ಕಾಯಬೇಕು, ಬೆಳವಣಿಗೆ ಆಗಬೇಕು. ಆದರೆ ಆ ದಿಸೆಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. Let us wait and see. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.